Hi hello ನಮಸ್ಕಾರ, coffeego dot in YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇವತ್ತು filter coffee ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. filter coffee ಮಾಡೋದಕ್ಕೆ ಒಂದು ಒಳ್ಳೆ ಬೆಸ್ಟ್ ಎಕ್ವಿಪ್ಮೆಂಟ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ಹಿಂದೆ ನಾವೆಲ್ಲ ನಾರ್ಮಲ್ಲಾಗಿ ರೆಗ್ಯುಲರಾಗಿ ಓಲ್ಡ್ ಟ್ರೆಡಿಷನ್ ಮೆಥಡಲ್ಲಿ ನಾವು ಫಿಲ್ಟರ್ ಕಾಫಿನ ಮಾಡ್ತಾಯಿದ್ದು. ಅದರಲ್ಲಿ ತುಂಬ ಡ್ರಾಬ್ಯಾಕ್ಸ್ ಇತ್ತು. ಎಕ್ಸಾಂಪಲ್, ನಾವು ಓಲ್ಡ್ ಮೆಥಡಲ್ಲಿ ಈ ಥರದ ಒಂದು ಸೌತ್ ಇಂಡಿಯನ್ ಬ್ರಾಸ್ ಫಿಲ್ಟರ್ ಆಗಲಿ ಅಥವಾ ಸ್ಟೀಲ್ ಫಿಲ್ಟರ್ನ ಯೂಸ್ ಮಾಡಿಕೊಂಡು ನಾವು ಫಿಲ್ಟರ್ ಕಾಫಿನ ಮಾಡ್ತಾಯಿದ್ದು. ಈ ಒಂದು ಮೆಥಡಲ್ಲಿ ನಾವು coffee ಮಾಡೋದ್ರಿಂದ ನಾವೊಂದು ಈಗ ತೋರಿಸ್ತಕ್ಕಂಥ ನ್ಯೂ ಮೆಥಡ್ಗೆ coffee ಮಾಡೋದನ್ನ ಶಿಫ್ಟ್ ಮಾಡ್ಕೊಳ್ಳೋದು ತುಂಬ ಉತ್ತಮ. ಯಾಕೆ ಅಂದರೆ ನಾವು ನ್ಯೂ ಮೆಥಡ್ಗೆ ಶಿಫ್ಟ್ ಮಾಡಿಕೊಂಡ್ರೆ ಫೋರ್ಟಿ ಪರ್ಸೆಂಟ್ ಕಾಫಿನ ಉಳಿಸ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ಇವತ್ತು ಒಂದು ಒಳ್ಳೆ ಬೆಸ್ಟ್ filter coffee ಮೆಷಿನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ filter coffee ಮೆಷಿನ್ ಅಂದರೆ moka pot, stainless steel moka pot. ಈ ಫಿಲ್ಟ್ರಿಗೂ ಟ್ರೆಡಿಷ್ನಲ್ ಫಿಲ್ಟ್ರಿಗೂ ಮತ್ತು ಈ ಮೋಕಾ ಪಾಟ್ಗೂ ಏನಪ್ಪ ಡಿಫ್ರೆನ್ಸ್ ಇದೆ ಅಂದರೆ, ಇದು ಗ್ರಾವಿಟೇಷನಲ್ ಫೋರ್ಸಲ್ಲಿ ವರ್ಕ್ ಆಗುತ್ತೆ, ಇದು ಟೂ ಬಾರ್ ಪ್ರೆಷರಲ್ಲಿ ವರ್ಕ್ ಆಗುತ್ತೆ. ಇದು ನಿಮಗೆ coffee ಪೌಡ್ರನ್ನ ಹಾಕಿ ನೀರು ಹಾಕಿದರೆ ಕೇವಲ ನೆನೆಯುತ್ತೆ, ಇಳಿಯುತ್ತೆ. ಬಟ್ ಇದು ಪ್ರೆಷರಲ್ಲಿ ವರ್ಕ್ ಆಗೋದ್ರಿಂದ ಕಾಫಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಾರದ ಅಂಶಗಳನ್ನು ಕೂಡ ಇದು ಹೊರಗೆಳೆದು ನಿಮಗೆ ಒಳ್ಳೆ ಒಂದು ಬೆಸ್ಟ್ ಫ್ಲೇವರ್ ಮತ್ತು ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ filter coffee ಲವರ್ ಆಗಿದ್ದರೆ ನಿಮ್ಮ ಮನೆಯಲ್ಲಿ ನೀವು ಡೈಲಿ coffee ಕಾಯ್ ಕಾಫಿನ ಕುಡಿತಾ ಇದ್ದರೆ, coffee ಕಾಯಿಸ್ತಾ ಇದ್ದರೆ, ನೀವು ಈ ಥರದ ಫಿಲ್ಟ್ರಿಂದ ಟ್ರೆಡಿಷ್ನಲ್ ಮೆಥಡಿಂದ ಈ ಥರದ ಮೋಕಾ ಪಾಟ್ಗೆ ಶಿಫ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ಇದರಲ್ಲಿ ನಾಲ್ಕು ನಿಮಿಷದಲ್ಲಿ ಬೇಗ ಕಾಫಿನ ರೆಡಿ ಮಾಡ್ಬೋದು. ನೀವು ಕಾಫಿನಲ್ಲಿ ಇರ್ತಕ್ಕಂಥ ಎಲ್ಲ ಕಾಫಿ ಪೌಡ್ರಲ್ಲಿ ಇರ್ತಕ್ಕಂಥ ಎಲ್ಲ ಅಂಶನೂ ಹಿಂಡಿ ನಿಮಗೆ ಒಳ್ಳೆ ಒಂದು ಬೆಸ್ಟ್ ಫ್ಲೇವರ್ ಮತ್ತು ಒಂದು ಬೆಸ್ಟ್ ಟೇಸ್ಟನ್ನು ಈ ಒಂದು ಮಿಷಿನ್ ಕೊಡುತ್ತೆ ಅಂತಲೇ ಹೇಳ್ಬೋದು. coffee ಪೌಡ್ರಿಗೆ ಕಂಪೇರ್ ಮಾಡಿದರೆ ಇದರ ಒಂದು ಪ್ರೈಸು ತುಂಬ ಕಮ್ಮಿ. ಏಕೆಂದರೆ ನಾವು ಈ ಒಂದು ಎರಡು ಮೂರು ವರ್ಷದಿಂದನೂ ವರ್ಷ ವರ್ಷ ಪ್ರತಿ ವರ್ಷವೂ coffee ಪೌಡ್ರು ತುಂಬ ಪ್ರೈಸ್ ರೇ ರೈಸ್ ಆಗ್ತಾನೆ ಇದೆ. ಇವಾಗಂತೂ ಕಾಫಿಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿ ಹೋಗ್ಬಿಟ್ಟಿದೆ ಬಿಡಿ. ಅದಕ್ಕೋಸ್ಕರ ನೀವು ಓಲ್ಡ್ ಮೆಥಡಿಂದ ನ್ಯೂ coffee ಮಿಷನ್ಗೆ ಶಿಫ್ಟ್ ಮಾಡಿ. ಮತ್ತು ಈ ಒಂದು coffee ಫಿಲ್ಟ್ರಲ್ಲಿ two cups, four cups, six cups, ten cups ಅಂತ ಫಿಲ್ಟರ್ಸ್ ಬರ್ತವೆ. ನೀವು ಸಪೋಸ್ ಫೋರ್ ಕಪ್ಸ್ ಮೋಕಾ ಪಾಟ್ ಏನಾದ್ರು ಪರ್ಚೇಸ್ ಮಾಡಿದರೆ ನೀವು ಇದರಲ್ಲಿ ಫೋರ್ ಕಪ್ಸ್ ಕಾಫಿನೇ ಪ್ರಿಪೇರ್ ಮಾಡಬೇಕು. ಟೂ ಕಪ್ಸು ಮತ್ತು ತ್ರೀ ಕಪ್ಸು ಮಾಡೋದಕ್ಕೆ ಬರೋದಿಲ್ಲ. ನೀವೇನಾದರೂ ಟೂ ಕಪ್ಸ್ ತೊಗೊಂಡಿದ್ರೆ ಟೂ ಕಪ್ಸ್ನೇ ಪ್ರಿಪೇರ್ ಮಾಡಬೇಕು. ಇದರಲ್ಲಿ ಇನ್ನೊಂದು ಅಳತೆಯ ಒಂದು ತಲೆಬಿಸಿ ಇರೋದಿಲ್ಲ. ನೀವು ಕಾಫಿ ಪೌಡ್ರ್ ಎಷ್ಟು ಹಾಕಬೇಕು, ನೀರು ಎಷ್ಟು ಹಾಕಬೇಕು, ಅದರ ಒಂದು ತಲೆಬಿಸಿ ಇರೋದಿಲ್ಲ. ಇದರಲ್ಲಿ ಅಳತೆ ಎಲ್ಲ ಕೂಡ ಈಸಿ ಇರುತ್ತೆ. ನಾನು ನಿಮಗೆ ಒಂದು ಮಿಷಿನನ್ನು ಬಿಚ್ಚಿ ತೋರಿಸ್ತೀನಿ ನೋಡಿ. ಈ ಒಂದು ಮಿಷಿನಲ್ಲಿ ಮೂರು ಕಂಪಾರ್ಟ್ಮೆಂಟ್ ಇರುತ್ತೆ, ತೋರಿಸ್ತೀನಿ ನೋಡಿ. ಮೂರು ಕಂಪಾರ್ಟ್ಮೆಂಟ್ ಇರುತ್ತೆ. ಇದು ನೀರು ಹಾಕುವಂಥದ್ದು.
ಇದು ಕಾಫಿ ಪೌಡ್ರ್ ಹಾಕುವಂಥದ್ದು. ಮತ್ತು ಇದರಲ್ಲಿ ಡಿಕಾಕ್ಷನ್ ಕಲೆಕ್ಟ್ ಆಗುತ್ತೆ ನಿಮಗೆ. ಇದರಲ್ಲಿ ನಾನು ಇಲ್ಲಿ ತೋರಿಸ್ತಿರೋದು ಫೋರ್ ಕಪ್ಸು ಮೋಕಾ ಪಾಟು. ಇದರಲ್ಲಿ ನಿಮಗೆ ಇಲ್ಲಿ ಸೇಫ್ಟಿ ವಾಲು ಕಾಣುತ್ತೆ. ಈ ಸೇಫ್ಟಿ ವಾಲ್ ಎಲ್ಲಿ ಕಾಣುತ್ತೆ ಅಲ್ಲಿವರೆಗೂ ಮಾತ್ರ ನೀರು ಹಾಕಬೇಕು. ಇಲ್ಲಿ ಒಳಗಡೆಯಿಂದನೂ ಕೂಡ ಆ ಸೇಫ್ಟಿ ವಾಲು ಕಾಣುತ್ತೆ. ಇಲ್ಲಿವರೆಗೂ ನೀರು ಫಿಲ್ ಮಾಡಿಬಿಟ್ಟು ಆಮೇಲೆ ಈ ಒಂದು ಕಾಫಿ ಪೌಡ್ರ್ ಹೋಲ್ಡರಿಗೆ ಕಾಫಿ ಪೌಡ್ರನ್ನ ಹಾಕಿ ಫುಲ್ ಹಾಕಿ ರಿಮ್ ಕ್ಲಿಯರ್ ಮಾಡಿ ಈ ಒಂದು ಡಿಕಾಕ್ಷನ್ ಕಲೆಕ್ಟ್ ಮಾಡೋದನ್ನು ಫುಲ್ಲು ಟೈಟ್ ಮಾಡಿಬಿಟ್ಟು ಇಂಡಕ್ಷನ್ ಕುಕ್ಕರ್, ಗ್ಯಾಸ್ ಸ್ಟವ್ ಇಟ್ಬಿಟ್ಟು ನೀವು ಕಾಫಿನ ಮಾಡ್ಬೋದು. ಮತ್ತು ಓವನ್ಗೆ ಇದನ್ನು ಇಡೋದಕ್ಕೆ ಬರೋದಿಲ್ಲ. ಇದರಲ್ಲಿ ಕಾಫಿ ಮಾಡೋದಂತೂ ತುಂಬ ಈಸಿ, ಮತ್ತು ಇದರ ಮೇಂಟೆನೆನ್ಸ್ ಆಗಲಿ ವಾಷಿಂಗ್ ಆಗಲಿ ತುಂಬ ಈಸಿ ಇದೆ ಅಂತಲೇ ಹೇಳ್ಬೋದು. ಬನ್ನಿ, ಈಗ ನಾನು ನಿಮಗೆ ಈ ಒಂದು ಮಿಷಿನಲ್ಲಿ ಕಾಫಿನ ಪ್ರಿಪೇರ್ ಮಾಡೋದನ್ನ ತೋರಿಸ್ಕೊಡ್ತೇನೆ. ಓಕೆ, ನಾನೀಗ ಈ ಕಾಫಿ ಮಾಡೋದಕ್ಕೆ ಸೆವೆಂಟಿ ತರ್ಟಿ ಬ್ಲೆಂಡ್ನ ಯೂಸ್ ಮಾಡ್ತಾಯಿದ್ದೇನೆ. ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರು ಒಂದು ಒಳ್ಳೆ ಬೆಸ್ಟ್ ಕಾಫಿನ ಯೂಸ್ ಮಾಡ್ಬೋದು. ನಿಮಗೇನಾದರೂ ಈ ಕಾಫಿ ಪೌಡ್ರ್ ಬೇಕಿದ್ದರೆ ನೀವು ನಮ್ಮ ವೆಬ್ಸೈಟು coffeego ಡಾಟ್ ಇನ್ನಲ್ಲಿ ಇದರ ಒಂದು ಬೈಯಿಂಗ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಡಿಸ್ಕ್ರಿಪ್ಷನಲ್ಲಿ ಬೈ ಮಾಡ್ಬೋದು. ಓಹೋ, ಕಾಫಿ ಪೌಡ್ರ್ ಯಾವ ಥರ ಒಂದು ಪರಿಮಳ ಬರ್ತಾ ಇದೆ ಅಂದರೆ ತುಂಬ ಸಖತ್ತಾಗಿದೆ ಟೇ ಇದರ ಒಂದು ಪರಿಮಳ. ನಾನೀಗ ಫೋರ್ ಕಪ್ಸ್ ಮೋಕಾ ಪಾಟ್ನ ಬಳಸಿ ಯಾವ ರೀತಿ ಒಂದು ಒಳ್ಳೆ ಕಾಫಿ ಡಿಕಾಕ್ಷನ್ನ ಪ್ರಿಪೇರ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಮೊದಲು ನಾವು ನೀರು ತಗೋಬೇಕು. ನೀರು ತಗೊಂಡು ನಿಮಗಿಲ್ಲಿ ಒಂದು ವಾಲ್ವ್ ಏನು ಕಾಣಿಸ್ತಾ ಇದೆ, ಈ ವಾಲ್ವ್ ಕಾಣಿಸುತ್ತಲ್ಲ, ಅಲ್ಲಿವರೆಗೂ ಫಿಲ್ ಮಾಡ್ಬೋದು. ಒಳಗಡೆಯಿಂದನೂ ಆ ಒಂದು ಆ ಒಂದು ಸೇಫ್ಟಿ ವಾಲ್ವ್ ಕಾಣುತ್ತೆ, ಅಲ್ಲಿವರೆಗೂ ನೀರನ್ನು ಫಿಲ್ ಮಾಡಿ. ಮತ್ತು ಇಲ್ಲಿ ಸೇಫ್ಟಿ ವಾಲ್ವ್ ಏನಿದೆ ಇದಕ್ಕಿಂತ ಜಾಸ್ತಿನೂ ನೀರು ಫಿಲ್ ಆಗಬಾರ್ದು, ಇದಕ್ಕಿಂತ ಕಡಿಮೆನೂ ನೀರು ಫಿಲ್ ಆಗಬಾರ್ದು. ಈ ಸಾ ಸೇಫ್ಟಿ ವಾಲ್ವ್ ಎಷ್ಟು ಕೊಟ್ಟಿದ್ದಾರೆ ಅಷ್ಟಕ್ಕೆ ಸರಿಯಾಗಿ ನೀರು ಹಾಕಬೇಕು, ಜಾಸ್ತಿನೂ ಹಾಕ್ಬಾರ್ದು, ಕಮ್ಮಿನೂ ಹಾಕ್ಬಾರ್ದು ನೀರು. ಮತ್ತು ಈ ಕಾಫಿ ಹೋಲ್ಡರ್ಗೆ ಕಾಫಿ ಪೌಡ್ರನ್ನ ಹಾಕಬೇಕು. ನೋಡಿ, ಕಾಫಿ ಪೌಡ್ರನ್ನ ಹಾಕುವಾಗ ಫುಲ್ಲು ಪ್ರೆಸ್ ಮಾಡಬಾರ್ದು. ಕಾಫಿ ಪೌಡ್ರ್ ಈ ಥರ ಹಾಕಬೇಕು. ಇದು ತುಂಬ ಕಾಫಿ ಪೌಡ್ರ್ ಹಾಕಬೇಕು. ಈ ಮಿಷಿನಲ್ಲಿ ಕಾಫಿ ಮಾಡೋದಕ್ಕೆ ಇನ್ನೊಂದು ಏನಪ್ಪ ಅಂದರೆ ಮೆಷರ್ಮೆಂಟ್ನ ಅವಶ್ಯಕತೆ ಇರೋದಿಲ್ಲ. ನಾವು ಎಷ್ಟು ತಗೊಂಡಿರ್ತೇವೆ, ಎಷ್ಟು ಕಪ್ಸಿನ ಒಂದು ಇದನ್ನು ತಗೊಂಡಿರ್ತೀವಿ ಅಷ್ಟು ಕಪ್ಸನ್ನ ಮಾತ್ರ ಹಾಕಬೇಕು. ಓಕೆ, ಮತ್ತು ಈ ಥರ ಫುಲ್ ಹಾಕ್ಬಿಟ್ಟು ಈ ಥರ ರಿಮ್ ಕ್ಲಿಯರ್ ಮಾಡಬೇಕು. ಇದ್ರ ಮೇಲೆ ಕಾಫಿ ಪೌಡ್ರನ್ನ ತುಂಬ ಪ್ರೆಸ್ ಮಾಡೋಕ್ಕೆ ಹೋಗ್ಬಾರ್ದು, ಫುಲ್ಲು ಪ್ರೆಸ್ ಮಾಡಬಾರ್ದು ಕಾಫಿ ಪೌಡ್ರನ್ನ. ಈ ಥರ ಮೇಲೆ ರಿಮ್ ಕ್ಲಿಯರ್ ಮಾಡಿ.
ಹ್ಞೂ ಹ್ಞೂ ತುಂಬ ಪ್ರೆಸ್ ಮಾಡಬಾರ್ದು. ಈಗ ಡಿಕಾಕ್ಷನ್ ಕಲೆಕ್ಟರ್ನ ಹಾಕ್ಬಿಟ್ಟು ಫುಲ್ಲು ಟೈಟ್ ಮಾಡಬೇಕು. ಈಗ ನಾನು ಇದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ನಾಲ್ಕರಿಂದ ಐದು ನಿಮಿಷ ಹೀಟ್ ಮಾಡ್ತಿದ್ದಂಗೆ ಈ ನೀರು ಬಿಸಿ ಆಗಿಬಿಟ್ಟು ಇಲ್ಲಿಂದ ಆವಿ ಬಂದು ಒಳಗಡೆ ಒಂದು ಪೈಪ್ ಇರುತ್ತೆ, ಆ ಪೈಪ್ ಮುಖಾಂತರ ಇಲ್ಲಿ ಒಳಗಡೆ ಪೈಪ್ ಇದೆ, ಈ ಪೈಪ್ ಮುಖಾಂತರ ಡಿಕಾಕ್ಷನ್ ಇಲ್ಲಿ ಬಂದು ಕಲೆಕ್ಟ್ ಆಗುತ್ತೆ. ಇಲ್ಲಿ ಎರಡು ಹೋಲ್ಸ್ ಕೊಟ್ಟಿದ್ದಾರೆ, ಈ ಹೋಲ್ಸಿಂದ ಇಲ್ಲಿಗೆ ಡಿಕಾಕ್ಷನ್ ಬಂದುಬಿಟ್ಟು ಕಲೆಕ್ಟ್ ಆಗುತ್ತೆ. ಮತ್ತು ನಿಮಗೆ ಇಲ್ಲಿ ಫುಲ್ಲು ನೀರು ಎಲ್ಲ ಕುದ್ದು ಆವಿ ಆದಮೇಲೆ ಇಲ್ಲಿ ಬುರುಬುರು ಅನ್ನೋ ಸೌಂಡ್ ಬರುತ್ತೆ. ಆಮೇಲೆ ನೀವು ಸ್ಟಾಪ್ ಮಾಡಿಬಿಡ್ಬೇಕು. ನೋಡಿ, ಗ್ಯಾಸ್ ಮೇಲೆ ಇಟ್ಬಿಟ್ಟು ಈ ರೀತಿ ಲೋ ಫ್ಲೇಮಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷ ಕಾಯಿಸ್ಬೇಕು. ನಾಲ್ಕರಿಂದ ಐದು ನಿಮಿಷ ಕಾಯಿಸಿದ್ರೆ ಕೆಳಗಡೆ ಇರ್ತಕ್ಕಂಥ ನೀರೆಲ್ಲ ಆವಿಯಾಗಿ ಮೇಲೆ ಡಿಕಾಕ್ಷನ್ ಬಂದು ಇಲ್ಲಿ ಕಲೆಕ್ಟ್ ಆಗುತ್ತೆ. ಈ ಮೇಲೆ ನಿಮ್ಗೇನು ಪೈಪ್ ಕಾಣಿಸ್ತದೆ, ಈ ಪೈಪಲ್ಲಿ ಡಿಕಾಕ್ಷನ್ ಬಂದ್ಬಿಟ್ಟು ಫುಲ್ಲು ಕಲೆಕ್ಟ್ ಆಗುತ್ತೆ. ಲೋ ಫ್ಲೇಮಲ್ಲಿ ಬಿಸಿ ಮಾಡಿದರೆ ತುಂಬ ಚೆನ್ನಾಗಿ ಕಾಫಿಯ ಒಂದು ಟೇಸ್ಟ್ ಮತ್ತು ಅರೋಮಾ ತುಂಬ ಚೆನ್ನಾಗಿ ಬರುತ್ತೆ. ಮಿಲ್ಕ್ನ ಈ ರೀತಿ ಫುಲ್ಲು ನೊರೆ ಬರ್ಸ್ಕೋಬೇಕು ಕಾಫಿ ಹಾಕೋದಕ್ಕೆ. ಈ ಥರ ನೊರೆ ಬಂದಿರೋ ಮಿಲ್ಕ್ನ ಹಾಕಿದರೆ ಕಾಫಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಮಿಲ್ಕ್ ಫ್ರೋತರಲ್ಲಿ ಈ ಥರ ಮಾಡಿದರೆ ನೊರೆ ತುಂಬ ಚೆನ್ನಾಗಿ ಬರುತ್ತೆ. ನೊರೆ ಹಾಕೊಂಡು ಕುಡಿತಾ ಇದ್ರೆ ಕಾಫಿ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಕಾಫಿ ಡಿಕಾಕ್ಷನ್ ರೆಡಿ ಆಗಿದೆ. ನಾನೀಗ ಕಾಫಿ ಡಿಕಾಕ್ಷನ್ನ ಒಂದು ಟ್ವೆಂಟಿ ಎಮ್ ಎಲ್ ಅಷ್ಟು ಕಾಫಿ ಗ್ಲಾಸ್ಗೆ ಹಾಕೊಂಡು ಕುಡಿತೇನೆ. ನಾವು ಒಂದು ಕಾಫಿನ ಫಿಲ್ಟರ್ ಕಾಫಿನ ರೆಡಿ ಮಾಡೋದಕ್ಕೆ fifteen to twenty M L ಯಾವಾಗಲೂ ಕಾಫಿ ಡಿಕಾಕ್ಷನ್ ತೊಗೋಬೇಕು. Fifteen to twenty M L, ಅದಕ್ಕೆ eighty to ninety M L ಮಿಲ್ಕ್ನ ಹಾಕೋಬೇಕು. ನಾನೀಗ ಒಂದು ಟ್ವೆಂಟಿ ಎಮ್ ಎಲ್ ಅಷ್ಟು ಕಾಫಿ ಡಿಕಾಕ್ಷನ್ನ ತೊಗೊಂಡಿದ್ದೀನಿ. ಆಹಾ, ಕಾಫಿ ಡಿಕಾಕ್ಷನ್ ಎಷ್ಟು ಚೆನ್ನಾಗಿ ಫ್ಲೇವರ್ ಬರ್ತಾಯಿದೆ, ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾಯಿದೆ ಮತ್ತು ಡಿಕಾಕ್ಷನ್ ಕೂಡ ತುಂಬ ತಿಕ್ಕಾಗಿ ಇದೆ. ಆಹಾ ಹ್ಞೂ ನೋಡಿ ಯಾವ ರೀತಿ ಒಂದು ಕಾಫಿ ಒಳ್ಳೆ ಸ್ಮೂತಾಗಿ ತುಂಬ ಒಂದು ಫ್ಲೇವರ್ಫುಲ್ಲಾಗಿ ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ಲ ಕಾಫಿ. ಈ ಥರ ಕಾಫಿನ ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಥರ ಒಂದು ಮೋಕಾ ಪಾಟನ್ನು ಬಳಸಿ ನೀವು ಕೂಡ ಪ್ರಿಪೇರ್ ಮಾಡಬಹುದು. ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೇನೆ. ಸ್ಮೆಲ್ಲು ಏನು ತುಂಬ ಚೆನ್ನಾಗಿ ಬರ್ತಾಯಿದೆ ಅಂದರೆ ಸಕ್ಕತ್ತಾಗಿ ಬರ್ತಾಯಿದೆ ಕಾಫಿ ಸ್ಮೆಲ್ ಅಂತ ನೋಡ್ತೇನೆ ಸ್ವಲ್ಪ ಟೇಸ್ಟು. ಆಹಾ ಹ್ಞೂ ಆಹಾ ಕಾಫಿ ಡಿಕಾಕ್ಷನ್ ಅಂತೂ ತುಂಬ ತಿಕ್ಕಾಗಿ ಬಂದಿರೋದ್ರಿಂದ ಕಾಫಿ ತುಂಬ ಫ್ಲೇವರ್ಫುಲ್ ಆಗಿದೆ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ನಾವು ರೆಗ್ಯುಲರ್ ಫಿಲ್ಟ್ರಲ್ಲಿ ಈ ಥರ ರೆಗ್ಯುಲರ್ ಫಿಲ್ಟ್ರಲ್ಲಿ ನಾವು ಟ್ರೆಡಿಷ್ನಲ್ ಮೆಥಡಲ್ಲಿ ಮಾಡಿದರೆ ಕಾಫಿ ಇಷ್ಟೊಂದು ಟೇಸ್ಟಾಗಿ ಮತ್ತು ಇಷ್ಟೊಂದು ಫ್ಲೇವರ್ಫುಲ್ಲಾಗಿ ಬರೋದಿಲ್ಲ. ನೀವು ಕೂಡ ತುಂಬ ಟೇಸ್ಟಿಯಾಗಿ ಒಂದು ಫ್ಲೇವರ್ಫುಲ್ ಕಾಫಿನ ಪ್ರಿಪೇರ್ ಮಾಡೋದಿದ್ರೆ ನೀವು ಇವತ್ತಿಂದನೇ ಈ ಥರದ ಒಂದು ಮೋಕಾಪಟನ್ನು ಬಳಸೋದಕ್ಕೆ ಪ್ರಾರಂಭ ಮಾಡಿ. ಏಕೆಂದರೆ ಈ ಒಂದು ಮೋಕಾಪಟಲ್ಲಿ ನೀವು ನಲವತ್ತು ಪರ್ಸೆಂಟ್ ಕಾಫಿನ ಉಳಿಸ್ಬೋದು.
ಕಾಫಿನಲ್ಲಿ ಇರ್ತಕ್ಕಂಥ ಎಲ್ಲ ಸಾರನ್ನು ಕೂಡ ಇದು ಹಿಂಡು ಬಿಡುತ್ತೆ. ಇದು ಪ್ರೆಷರಲ್ಲಿ ವರ್ಕ್ ಆಗೋದ್ರಿಂದ ಕಾಫಿನಲ್ಲಿ ಏನು ಅಂಶನೂ ಉಳಿಯೋಕೆ ಬಿಡೋದಿಲ್ಲ. ಎಲ್ಲ ಅಂಶನೂ, ಎಲ್ಲ ಫ್ಲೇವರ್ಸ್ನು, ಎಲ್ಲ ಒಂದು ಅದರಲ್ಲಿರ್ತಕ್ಕಂಥ ಟೇಸ್ಟನ್ನೆಲ್ಲ ಹೀರುತ್ತೆ ಈ ಒಂದು ಮೋಕಾ ಪಾಟು. ಕಂಪೇರ್ ಟು ಈ ಒಂದು ಮೋಕಾ ಪಾಟಿಗೆ ಕಂಪೇರ್ ಮಾಡಿದರೆ ಈ ಒಂದು ಫಿಲ್ಟ್ರು ನೆನೆಯುತ್ತೆ, ಹಾಗೆ ಇಳಿಯುತ್ತೆ. ಇದರಲ್ಲಿ ತುಂಬ coffee ಎಲ್ಲ ಫ್ಲೇವರ್ ಕೂಡ ನೀಟಾಗಿ ಬರೋದಿಲ್ಲ. ಈ ಒಂದು ಮೋಕಾ ಪಾಟಲ್ಲಿ ಕಾಫಿಯ ಎಲ್ಲ ಫ್ಲೇವರ್ಸು ತುಂಬ ಚೆನ್ನಾಗಿ ಬರುತ್ತೆ, coffee ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವೇನಾದರೂ coffee ಲವರ್ಸ್ ಆಗಿದ್ದರೆ ನೀವು ಈ ಥರದ ಒಂದು ಮೋಕಾ ಪಾಟ್ಗೆ ಇವತ್ತಿಂದ ಸ್ವಿಚ್ ಆಗಿ. ಈ ವಿಡಿಯೋನ ನಿಮ್ಮ coffee ಲವರ್ ಫ್ರೆಂಡ್ಗಳಿಗೆ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ coffee ಲವರ್ಸ್ ಇದ್ದರೆ ಅವ್ರುಗಳಿಗೆ ಶೇರ್ ಮಾಡಿ. ನಿಮಗೆ ಈ ಒಂದು moka pot two cups, four cups, six cups, ten cups moka pot ಬೇಕಿದ್ದರೆ ನೀವು coffeego ಡಾಟ್ ಇನ್ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ಬೋದು. ನಾನು ನಿಮಗೆ ಬೈಯಿಂಗ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಹಾಗೆ ಈ ಒಂದು coffee ಗೋಲ್ಡ್ ರಿಚ್ ಬ್ಲೆಂಡ್ ಅಂತ, ಇದು seventy percent coffee, thirty percent chicory. ಇದರ ಒಂದು ಲಿಂಕನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ನೀವು ವೆಬ್ಸೈಟ್ಗೆ ಹೋಗಿ ಚೆಕ್ಔಟ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೋಬಹುದು. ಈ ವಿಡಿಯೋದಲ್ಲಿ ಇವತ್ತಿಗೆ ಇಷ್ಟು. ಇದೇ ಥರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ. ನಾನು ನಿಮಗೆ ಇದೇ ಥರದ ಹಲವಾರು coffee ಟಿಪ್ಸ್ಗಳನ್ನು ಈ ಒಂದು ಚಾನಲ್ನಲ್ಲಿ ತರ್ತಾ ಇರ್ತೇನೆ. ನೀವೇನಾದ್ರು ಒಂದು ಒಳ್ಳೆ coffee ಲವರ್ ಆಗಿದ್ದರೆ ನೀವು ಒಂದು ಒಳ್ಳೆ coffee ಪೌಡ್ರನ್ನ ಹುಡ್ಕೋದಿಕ್ಕೆ ನಾನು ನಿಮಗೆ ಹೆಲ್ಪ್ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್. ಆಹಾಹಾ, ಇಂಥ ಒಂದು coffee ಇದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅನ್ನೋ ಥರ ಇರುತ್ತೆ. ಹಾ ಹಾ, ಸೂಪರ್ coffee. ಈ ಒಂದು ಮೋಕಾ ಪಾಟ್ನ ವಾಷಿಂಗ್ ಮಾಡೋದು ಕೂಡ ತುಂಬ ಈಸಿ. coffee ತಯಾರಾದ್ಮೇಲೆ ನೀವು ಡಿಕಾಕ್ಷನ್ ತೆಗೆದ್ಮೇಲೆ ಈ ರೀತಿ ತೆಗೆದು ನೋಡಿ, ನೀವು ಈ ರೀತಿ coffee ಪೌಡರ್ ಚೇಂಬರ್ ತೆಗೆದು ಇದರಲ್ಲಿ ಒಂದು ಸ್ವಲ್ಪ ನೀರಿರುತ್ತೆ, ಅದನ್ನು ಚೆಲ್ಲಿ ಈ coffee ಪೌಡರ್ನ ಇದೇನು ಮತ್ತೆ ಯೂಸ್ ಆಗೋದಿಲ್ಲ. ಇದು coffee ಪೌಡ್ರಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನ ಹೀರ್ಕೊಂಡಿರುತ್ತೆ. ಹಾಗಾಗಿ ಇದನ್ನು ವಾಪಸ್ಸು ಬೇರೆ ಯಾವುದಕ್ಕಾದ್ರೂ ಚೆಲ್ಬಿಟ್ಟು ಜಸ್ಟ್ ನೀರು ಹಾಕ್ಬಿಟ್ಟು ಸಿಂಪಲಾಗಿ ವಾಶ್ ಮಾಡಿದ್ರೆ ಮುಗ್ದೇ ಹೋಯ್ತು. ಈ ರೀತಿ ನೀರಿಗೆ ಹಾಕ ಹಾಕಿದ್ರೆ ಮುಗೀತು. ಎಲ್ಲ ಇದು ತುಂಬ ಸಿಂಪಲ್ ಅಂತಂದು ಹೇಳ್ಬೋದು. ಇದಕ್ಕೆ ಡಿಕಾಕ್ಷನ್ ಒಳಗಡೆ ಎಲ್ಲ ತೊಳೆದ್ಬಿಟ್ಟು ಇನ್ನು ಬ್ಯಾಕ್ ಸೈಡಿಂದ ಸ್ವಲ್ಪ ನೀರು ಹಾಕಿ ತೊಳೆದ್ರೆ ಮುಗ್ದೇ ಹೋಯ್ತು. ವಾಷಿಂಗು ಕೂಡ ತುಂಬ ಈಸಿ ಅಂತಲೇ ಹೇಳ್ಬೋದು.